ಸಾಮ್ರಾಟ್ ಮಾಡ್ತಿರೋ ಕೆಲಸವನ್ನ ಆಶ್ಚರ್ಯದಿಂದ ನೋಡ್ತಾ ಸಂಸ್ಕೃತಿ ಅವನ ಹತ್ರಕ್ಕೆ ಹೋಗ್ತಾಳೆ. ಸಾಮ್ರಾಟ್ ಮಾನಸ ಜೊತೆಗೆ ಸಂತೋಷವಾಗಿ ನಡೆದಿದ್ದನ್ನೆಲ್ಲ ಹೇಳ್ತಿರ್ತಾನೆ. ಸಂಸ್ಕೃತಿ ಬರ್ತಿರೋದನ್ನ ನೋಡಿದ ಸಾಮ್ರಾಟ್ ಕಾಲ್ ಕಟ್ ಮಾಡಿ ಸಂತೋಷದಿಂದ ಸಂಸ್ಕೃತಿ ಬಳಿಗೆ ಹೋಗಿ ಅವಳ ಹಣೆ ಮೇಲೆ ಮುತ್ತಿಡ್ತಾನೆ. ಅವಳಿನ್ನೂ ಆಶ್ಚರ್ಯದಿಂದ ಅವನನ್ನ ನೋಡ್ತಿದ್ದಾಗ ಏನಾಯ್ತು ಅಂತ ಪ್ರೀತಿಯಿಂದ ಕೇಳ್ತಾನೆ ಸಾಮ್ರಾಟ್. ನೀವು ಹಾಗ್ ಬಂದ್ರಲ್ಲ, ಮಧು ಅಕ್ಕನನ್ನ ನೆನಪಿಸ್ಕೊಂಡು ದುಃಖ ಪಡ್ತಿದ್ದೀರೇನೋ ಅನ್ಕೊಂಡೆ ಅಣ್ಣ ಅಂತ ಕಣ್ಣುಗಳನ್ನ ದೊಡ್ಡದ್ ಮಾಡ್ಕೊಂಡು ಹೇಳ್ತಾಳೆ. ಆಗ ಅವನು ಸಣ್ಣದಾಗಿ ನಗ್ತಾ ಗೋಡೆ ಮೇಲಿದ್ದ ಸಾಮ್ರಾಟ್ ಮತ್ತೆ ಮಧುಮಿತಾ ಕೇಕ್ ಹಂಚ್ಕೊಂಡಿದ್ದ ಫೋಟೋನ ನೋಡಿ, ದುಃಖ ಪಟ್ರೆ ಅವಳು ಹಿಂತಿರುಗಿ ಬರಲ್ಲ ಕಣೋ, ಅವಳು ಇಲ್ಲದ ಕೊರತೆನ ತುಂಬೋಕೆ ನಿನ್ನನ್ ಕೊಟ್ಟು ಹೋಗಿದಾಳಲ್ವಾ ಅಂತ ನಿಧಾನವಾಗಿ ಹೇಳ್ತಾನೆ. ಅವಳು ಅಲ್ಲಿಗೆ ಆ ವಿಷಯನ ನಿಲ್ಸಿ, ನೀವೇನು ತಿಂದಿಲ್ಲ ಅಲ್ವಾ ಅಣ್ಣ, ರಾತ್ರಿ ಊಟ ಮಾಡಿ ಅಂತ ತಟ್ಟೆನ ಮುಂದೆ ನೀಡ್ತಾಳೆ. ಅವನು ಊಟನ ಕಲಸಿ ಸಂಸ್ಕೃತಿ ಬಾಯಿ ಹತ್ರ ಇಡ್ತಾನೆ. ಸಾಮ್ರಾಟ್ ಪರಿಚಯವಾದಾಗ್ನಿಂದ ಅವಳು ಬಂಧಗಳ ಬಗ್ಗೆ ದುಃಖ ಪಡೋದನ್ನ ನಿಲ್ಸಿದ್ಲು. ರಕ್ತ ಸಂಬಂಧ ಇಲ್ದಿದ್ರು ಅವನು ಅವಳನ್ನ ಸ್ವಂತ ಸಹೋದರಿಯಂತೆ ನೋಡ್ಕೊಂಡಿದ್ದಾನೆ. ಪ್ರೀತಿಯಿಂದ ಆ ಊಟನ ತಗೊಂಡು ತಿಂದು ಅವನು ತಿನ್ನೋವರೆಗೂ ಇದ್ದು ಗುಡ್ ನೈಟ್ ಹೇಳಿ ಹೊರಗಡೆಗೆ ಬರ್ತಾಳೆ. ಸಿದ್ಧಾರ್ಥ್ ಹೇಗಿದಾನೋ, ಅವನ ಬಗ್ಗೆ ಹೇಗಿರುತ್ತೋ ಅಂತ ಅವಳಿಗೆ ತಿಳಿದಿದೆ. ಹಾಗಾಗಿ ಮನಸ್ಸು ಅವನ ಹತ್ರ ಹೋಗ್ಬೇಡ ಅಂತ ಹೇಳ್ತಿದ್ರು ಹೃದಯ ಮಾತ್ರ ಅವನ ಹತ್ರ ಹೋಗು ಅಂತ ಒತ್ತಾಯಿಸ್ತಿದೆ ಅವಳಿಗೆ. ಕೋಪ ಬಂದ್ರೆ ಹೊಡಿತಾನೆ ಅಷ್ಟೆ, ಒಂದ್ ಹೊಡೆತ ಅಷ್ಟೇ ಅಲ್ವಾ ಅಂತ ಅನ್ಕೊಂಡು ಅದಕ್ಕೆ ಪ್ರಿಪೇರ್ ಆಗಿ ಸಿದ್ಧಾರ್ಥ್ ರೂಮಿಗೆ ಹೋಗಿ ನಿಧಾನವಾಗಿ ಡೋರ್ ತೆರಿತಾಳೆ ಸಂಸ್ಕೃತಿ. ಕೋಪಗೊಂಡಿದ್ದ ಸಿದ್ಧಾರ್ಥ್ ಮೇಲ್ ಹೋಗಿ ಎಲ್ಲಾನು ಎಸಿತಾ, ನಿನಗೆ ಯಾರ ಎನಿಮಿಗಳಿದ್ರು ಮಧುಮಿತಾ ಅಂತ ದುಃಖದಿಂದ ಅಲೆದಾಡ್ತಾ ಎಲ್ಲಾನು ಚಲ್ಲ ಪಿಲ್ಲಿ ಮಾಡಿ ಕಿರ್ಚಾಡ್ತಾನೆ. ನಂತರ ಅವನಿಗೆ ತಲೆ ಕೆಟ್ಟಂತಾಗಿ ಅವನು ವೈನ್ ಬಾಟಲನ್ನ ಇಳಿಸ್ದೆ ಫುಲ್ ಕುಡಿತಾನೆ. ಒಂದು ಬಾಟಲ್ ಕೆಳಗಡೆ ಬಿದ್ದು ಒಡೆದಿದ್ರೆ ಇನ್ನೊಂದು ಬಾಟಲ್ ಅವನ ಕೈಯಲ್ಲಿತ್ತು. ಅವಳು ಓಡಿ ಅವನ ಹತ್ರಕ್ಕೆ ಹೋಗಿ ಸಿದ್ಧಾರ್ಥ್ ಅವ್ರೆ ಅಂತ ಕರೀತಾಳೆ. ಅವನು ಅವಳ ಕಡೆಗೆ ನೋಡ್ತಾನೆ. ಸಿದ್ಧಾರ್ಥ್ ಕಣ್ಣುಗಳು ಕೆಂಪು ಬಣ್ಣದಲ್ಲಿ ಕಾಣಿಸ್ತಿರೋದನ್ನ ನೋಡಿ ಭಯಪಟ್ಟು ಒಂದ್ ಹೆಜ್ಜೆ ಹಿಂದೆ ಇಡ್ತಾಳೆ ಸಂಸ್ಕೃತಿ. ಅವನು ತೂಗಾಡ್ತಾ ಎದ್ದು ವೇಗವಾಗಿ ಅವಳ ಕೈ ಹಿಡಿದು ಬಲವಾಗಿ ಎಳಿತಾನೆ. ಅವನ ಬಲವಾದ ಕೈ ಎಳ್ದಿದ್ರಿಂದ ಅವಳು ಅವನ ಮೇಲ್ ಹೋಗಿ ಬೀಳ್ತಾಳೆ. ಅವಳನ್ನ ಗಟ್ಟಿಯಾಗಿ ತನ್ನ ಬಾಹುಗಳಲ್ಲಿ ಬಂಧಿಸಿ ಉಸಿರಾಡೋಕ್ಕೂ ಕೂಡ ಕಷ್ಟವಾಗುವಂತೆ ಅವಳನ್ನ ಅಪ್ಕೊಳ್ತಾನೆ. ಅವನು ಹಾಗೆ ಹಿಡ್ದಿದ್ರಿಂದ ಶಾಕ್ ಆಗಿ ಅವನ ಬೆನ್ನಿನ ಮೇಲೆ ಕೈ ಹಾಕ್ಬೇಕೋ ಬೇಡವೋ ಅಂತ ಯೋಚಿಸ್ತಾಳೆ ಸಂಸ್ಕೃತಿ. ಸ್ವಲ್ಪ ಸಮಯದ ನಂತರ ಅವನ ಹಿಡಿತ ಸಡಿಲವಾಗ್ತಿದ್ದಂತೆ ಅವನನ್ನ ಹಿಡಿದು ಬೆಡ್ ಮೇಲೆ ಮಲಗಿಸ್ತಾಳೆ.
ಹೆಚ್ಚು ಕುಡ್ದಿದ್ರಿಂದ ನಿದ್ರೆಗೆ ಜಾರಿದ ಅವನ ದುಃಖಿತ ಮುಖವನ್ನ ನೋಡಿ ಹೇಗಿದ್ರು ಸಿದ್ಧಾರ್ಥ ಅವ್ರಿಗೆ ಗೊತ್ತಾಗೋದಿಲ್ಲ ಅಲ್ವಾ ಅನ್ಕೊಂಡು ಪ್ರೀತಿಯಿಂದ ಅವನ ಹಣೆ ಮೇಲೆ ತುಟಿಗಳನ್ನ ಇಟ್ಟು ಹಾಗೆಯೇ ಇರ್ತಾಳೆ ಸಂಸ್ಕೃತಿ. ಎಷ್ಟು ಟೈಮ್ ಹಾಗೆ ಇದ್ಲೋ ಅವಳಿಗೆ ಗೊತ್ತಿಲ್ಲ. ನಂತರ ಅವನನ್ನ ಸರಿಯಾಗಿ ಮಲಗಿಸಿ ಸಿದ್ಧಾರ್ಥನ್ನ ನೋಡ್ತಾ ಹಾಗೆ ಸೋಫಾದಲ್ಲಿ ಕಣ್ಣು ಮುಚ್ಚುತ್ತಾಳೆ ಸಂಸ್ಕೃತಿ. ಮತ್ತೊಂದ್ ಕಡೆ ಆಕಾಶ್ ಆ ದಿನ ತುಂಬಾ ಸಂತೋಷವಾಗಿರ್ತಾನೆ. ಅನನ್ಯ ಹೋದಾಗಿನಿಂದ ಅವನ ಮನಸ್ಸೇ ಸರಿಯಾಗಿರೋದಿಲ್ಲ. ಆದ್ರೆ ಆ ದಿನ ಮಾತ್ರ ಸಂತೋಷದಿಂದ ಆಫೀಸಿಗೆ ಬಂದಿರ್ತಾನೆ. ತನ್ನ ಸೆಕ್ರೆಟರಿ ಜಾನ್ ನನ್ನ ಕರೆದು ಅವನ ಕೈಗೆ ಸಣ್ಣ ಫೋಟೋನ ಕೊಟ್ಟು, ಈ ಸಹಿಯನ್ನ ಫೋರ್ಜರಿ ಮಾಡಿಸು ಜಾನ್ ಅಂತ ಹೇಳ್ತಾನೆ ನಗ್ತಾ. ಅವನು ಹೊರಟು ಹೋಗ್ತಿದ್ದಾಗ ನಿಲ್ಸಿ, ನಂಗೆ ಭಾರತದಿಂದ ಒಂದು ಗ್ಯಾಂಗ್ ಬೇಕು ಜಾನ್, ಎಷ್ಟೇ ಹಣ ಆದ್ರೂ ಪರವಾಗಿಲ್ಲ, ನೀನ್ ಹೇಗೆ ವ್ಯವಸ್ಥೆ ಮಾಡ್ತೀಯೋ ಅದು ನನಗೆ ಗೊತ್ತಿಲ್ಲ ಅಂತ ಸೀರಿಯಸ್ ಆಗಿ ಹೇಳ್ತಾನೆ ಆಕಾಶ್. ಆಗ ಅವನು ಸರಿ ಸರ್ ಅಂತ ಹೊರಗಡೆ ಹೋಗಿ ಅರ್ಧ ಗಂಟೆಯಲ್ಲಿ ಹಿಂದಿರುಗಿ ಬರ್ತಾನೆ. ಅನನ್ಯಾಳ ಸಹಿನ ನೋಡಿ ಅವನು ಗಟ್ಟಿಯಾಗಿ ನಗ್ತಾ, you may go now ಅಂತ ಕುತಂತ್ರದಿಂದ ನಗ್ತಿರ್ತಾನೆ ಆಕಾಶ್. ಆಕಾಶ್ ನಗ್ತಾ ಹಿಂದಿನ ರಾತ್ರಿ ನಡೆದಿದ್ದನ್ನೆಲ್ಲ ನೆನಪಿಸ್ಕೊಳ್ತಾನೆ. ಬೇಸರಗೊಂಡ ಆಕಾಶ್ ಪಬ್ಗೆ ಹೋಗ್ತಾನೆ. ಹೋಗಿ ಸಿಪ್ ಮಾಡ್ತಿರೋವಾಗ ಹಿಂದೆ ಒಬ್ಳು ಹುಡುಗಿ ಬಂದು ಶೆಲ್ we dance ಅಂತ ಉದ್ರೇಕದಿಂದ ಕೇಳ್ತಾಳೆ. ಆಕಾಶ್ ಬೇಸರದಿಂದ ನೋಡಿ not interested ಅಂತ ಸಿಪ್ ಮಾಡ್ತಿದ್ರೆ ಕಾಮಾನ್ ಬೇಬಿ ಅಂತ ಅವಳು ಕೋಟ್ ತೆಗೆದು ಕೆರಳಿಸ್ತಾಳೆ ಅವನನ್ನ. ಆ ಕ್ಷಣ ಅವಳನ್ನ ನೋಡಿ ಟೆಂಪ್ಟ್ ಆಗ್ತಾ ಡ್ಯಾನ್ಸ್ ಹೆಸರಲ್ಲಿ ರೊಮ್ಯಾನ್ಸ್ ಶುರು ಮಾಡ್ತಾನೆ ಆಕಾಶ್. Do you want money babe ಅಂತ ಹಸ್ಕಿಯಾಗಿ ಕೇಳ್ತಾನೆ ಆಕಾಶ್. ಅವಳು ಅವನ ಕಡೆಗೆ ನೋಡಿ ಎಸ್ my dear ಅಂತ ಉದ್ರೇಕದಿಂದ ಹೇಳ್ತಾಳೆ. Okay then go to my house ಅಂತ ಅವಳನ್ನ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಹೋದ ತಕ್ಷಣ ಅನನ್ಯ ಹೋದಾಗಿನಿಂದ ಆಸೆ ತೀರದೇ ಇದ್ದಿದ್ರಿಂದ ಅನನ್ಯ ಮೇಲಿದ್ದ ಕೋಪ ಮತ್ತೆ ತನ್ನಲ್ಲಿ ಹೇಳ್ತಿದ್ದ ಆಸೆಯನ್ನ ಅವಳ ಮೇಲೆ ತೋರಿಸಿ ಪಕ್ಕದಲ್ಲಿ ಮಲಗ್ತಾನೆ ಆಕಾಶ್. ಅವಳು ಡ್ರೆಸ್ ಹಾಕೊಂಡು dear give me my money ಅಂದ್ರೆ ವೇಟ್ ಅಂತ ಹಣ ತರಕ್ ಹೋಗ್ತಾನೆ ಆಕಾಶ್. ಅವನು ಬಂದ ಕೂಡ್ಲೆ ಅವಳು ಸೀರಿಯಸ್ ಆಗಿ ಮಾತಾಡ್ತಾ ಹಣ ತಗೊಂಡು ಹೋಗ್ತಾಳೆ. ಅವಳು ಹೋದ ಸ್ವಲ್ಪ ಸಮಯದ ನಂತರ ಅವನ ಮನಸ್ಸಿಗೆ ಏನೋ ಯೋಚನೆ ಬಂದು ಗಾಬರಿಯಿಂದ ಅನನ್ಯಾಳ ರೂಮಿಗೆ ಹೋಗಿ ಕಬೋರ್ಡ್ಸ್ಗಳನ್ನೆಲ್ಲ ಹುಡುಕ್ತಾನೆ. ಸ್ವಲ್ಪ ಸಮಯದ ನಂತರ ಅವನಿಗೆ ಬೇಕಾಗಿದ್ದು ಸಿಗೋದ್ರಿಂದ ಗಟ್ಟಿಯಾಗಿ ನಗ್ತಾ ಇರ್ತಾನೆ ಆಕಾಶ್. ಅನನ್ಯ ಇಲ್ದೇ ಇದ್ರೆ ತನ್ನ ಡೀಲ್ಗಳೆಲ್ಲ ಕೈತಪ್ಪಿ ಹೋಗುತ್ವೆ ಅಂತ ಹೆದ್ರಿದ್ದ. ಆದ್ರೆ ತನ್ನ ಸಮಸ್ಯೆಗೆ ಪರಿಹಾರ ಸಿಕ್ಕಿದ್ರಿಂದ ಸಂತೋಷದಿಂದ ನಿದ್ರೆಗೆ ಜಾರ್ತಾನೆ ಆಕಾಶ್. ಆ ವಿಷಯನ ನೆನಪಿಸ್ಕೊಂಡು ಅನನ್ಯ ನೀನು ನನ್ನಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅಂತ ದ್ವೇಷದಿಂದ ಅಂದುಕೊಳ್ತಾನೆ ಆಕಾಶ್.
ಈ ಕಡೆ ಬೆಳಗ್ಗೆ ಸಿದ್ಧಾರ್ಥ್ ತಲೆನೋವಿನಿಂದ ಬೇಸರದಲ್ಲಿರ್ತಾನೆ. ಸಂಸ್ಕೃತಿ ಭಯದಿಂದ ಕಾಫಿ ತಂದು, ಸಿದ್ಧಾರ್ಥ ಅವರೇ ಕಾಫಿ ಅಂತ ನಿಧಾನವಾಗಿ ಹೇಳ್ತಾಳೆ. ಅವನು ಅವಳ ಕಡೆಗೆ ಒಮ್ಮೆ ನೋಡಿ ಕಪ್ ತಗೊಂಡು ಬಾಲ್ಕನಿಗೆ ಹೋಗ್ತಾನೆ. ತನ್ನನ್ನ ನೋಡಿದ್ರೇನೆ ಕೋಪಗೊಳ್ಳೋ ಅವನ ಮುಖ ಏನೂ ಆಗದೆ ಇದ್ದಿದ್ರಿಂದ ಸಂತೋಷದಿಂದ ಕೆಳಗಡೆಗೆ ಹೋಗ್ತಾಳೆ ಸಂಸ್ಕೃತಿ. ಅಗಸ್ತ್ಯಂಗೆ ಫೋನ್ ಮಾಡಿ 10 ಗಂಟೆ ಒಳಗಡೆ ಆಫೀಸಿಗೆ ಬರೋಕ್ ಹೇಳಿ ಅದೇ ವಿಷಯನ ಸಾಮ್ರಾಟ್ಗೆ ಟೆಕ್ಸ್ಟ್ ಮಾಡಿ ಫ್ರೆಶ್ ಆಗೋಕೆ ರೂಮಿಗೆ ಹೋಗ್ತಾನೆ ಸಿದ್ಧಾರ್ಥ್. ರೆಡಿಯಾಗಿ ಕೆಳಗಡೆಗೆ ಬಂದು ಸುಮತಿ ಅವ್ರಿಗೆ ಹೇಳಿ ಸಾಮ್ರಾಟ್ ಜೊತೆ ಆಫೀಸಿಗೆ ಹೊರಡ್ತಾನೆ ಸಿದ್ಧಾರ್ಥ್. ಆ ಕಡೆಯಿಂದ ಅಗಸ್ತ್ಯ ಕೂಡ ಬಂದಿದ್ರಿಂದ ಮೂವರು ಭೇಟಿಯಾಗ್ತಾರೆ. ಸಿದ್ಧಾರ್ಥ್ ನೇರವಾಗಿ ಅಗಸ್ತ್ಯ ಕಡೆಗೆ ನೋಡಿ, ನಾನು ಈ ಕೇಸ್ನಲ್ಲಿ ಭಾಗಿಯಾಗಬೇಕು ಕಣೋ, ಹೇಗಾದ್ರೂ ಮಧುಮಿತಾಳನ್ನ ಯಾರು ಕೊಂದ್ರು ಅಂತ ತಿಳ್ಕೋಬೇಕು ಅಂತ ಕೋಪದಿಂದ ಹೇಳ್ತಾನೆ. ಸಾಮ್ರಾಟ್ ಸಿದ್ಧಾರ್ಥ್ನ ಕಂಟ್ರೋಲ್ ಮಾಡ್ತಾ, ಈ ಕೋಪದಿಂದ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ ಸಿದ್ಧಾರ್ಥ್ ಅಂತಾನೆ. ಸಿದ್ಧಾರ್ಥ್ ಅಗಸ್ತ್ಯನ್ ಕಡೆಗೆ ನೋಡಿ, ನಡಿ ಹಾಸ್ಪಿಟಲಿಗೆ ಹೋಗೋಣ ಅಂತಾನೆ. ಆದ್ರೆ CCTV footage ಇರಲ್ಲ ಅಲ್ವಾ ಸಿದ್ಧಾರ್ಥ್ ಅಂದಾಗ ಸಿದ್ಧಾರ್ಥ್ ಒಂದು ಕ್ಷಣ ಯೋಚನೆ ಮಾಡಿ, CCTV off ಮಾಡಿರಬಹುದು, ಆದ್ರೆ ಅವನು ಒಬ್ನೇ ಈ ಕೆಲಸ ಮಾಡಿರ್ಲಿಕ್ಕಿಲ್ಲ, ಯಾರಾದ್ರೂ ಒಬ್ಬರ ಸಹಾಯ ತೆಗೆದುಕೊಂಡಿರ್ತಾನೆ ಅಂತಾನೆ, ಆದ್ರಿಂದ ಹೋಗೋಣ ಅಂತ. ಆ ಕ್ಷಣ ಸಿದ್ಧಾರ್ಥ್ ಮುಖದಲ್ಲಿ ದುಃಖ ಇರಲಿಲ್ಲ, ಕೇವಲ ಸೇಡು ಕೋಪ ಮಾತ್ರ ಇತ್ತು. ಮೂವರು ಸೇರಿ ಹಾಸ್ಪಿಟಲ್ಗೆ ಹೊರಡ್ತಾರೆ. ಇತ್ತ ಬೈರೇಗೌಡ ಅವ್ರ ಜೊತೆಗೆ ಮಾತಾಡೋಕೆ ಅನನ್ಯ ಮತ್ತೆ ಸಂಸ್ಕೃತಿ ಹಿಂಜರಿಕೆಯಿಂದ ಬರ್ತಾರೆ ಅವರ ರೂಮಿಗೆ. ಅವರಿಬ್ಬರನ್ನ ನೋಡಿ ಏನಾಯ್ತಮ್ಮ ಅಂತ ಅವ್ರು ಕೇಳಿದಾಗ, ತಾತ ಅನನ್ಯ ನಿಮ್ ಜೊತೆಗೆ ಏನೋ ಮಾತಾಡ್ಬೇಕಂತೆ ಅಂತ ಸಂಸ್ಕೃತಿ ಹೇಳ್ತಾಳೆ. ಅವರು ಸಣ್ಣ ನಗೆಯೊಂದಿಗೆ ಏನಮ್ಮ ಅಂತ ಕೇಳಿದಾಗ, ಅಜ್ಜಿನ ಎಲ್ ತೋರಿಸ್ತಿದ್ದೀರಾ, ನನ್ನ ಡ್ಯಾಡಿಗೂ ಕ್ಯೂರ್ ಆಗುತ್ತೆ ಅಲ್ವಾ ತಾತ ಅಂತ ಕಣ್ಣೀರಿನಿಂದ ಕೇಳ್ತಾಳೆ ಅನನ್ಯ. ಆಗ ಅವರು ಯೋಚಿಸಿ, ಈ ಬಾರಿ ಡಾಕ್ಟರ್ ಬಂದಾಗ ನಿಮ್ಮಪ್ಪನ ಸಮಸ್ಯೆ ಏನು ಅಂತ ಹೇಳಮ್ಮ ಅಂತ ತಲೆ ನೇವರಿಸ್ತಾರೆ. ಒಬ್ರು ಡಾಕ್ಟರ್ ದೇವಿ ಅವರಿಗೆ ಟ್ರೀಟ್ಮೆಂಟ್ ಕೊಡೋಕೆ ಮನೆಗೆ ಬರ್ತಾರೆ. ಹಾಗಾಗಿ ಅನನ್ಯ ಅವರನ್ನ ಕೇಳಿದ್ಲು. ಹಾಗೆ ಆಗ್ಲಿ ತಾತ ಅಂತ ಇಬ್ರು ಹೊರಗಡೆ ಹೋಗಿ ಮಾತುಕತೆಯಲ್ಲಿ ತೊಡಗ್ತಾರೆ. ಅನನ್ಯಾಗೆ ಶಾಪಿಂಗ್ ಕೆಲಸ ಇದ್ದಿದ್ರಿಂದ ಸುಮತಿ ಅವ್ರಿಗೆ ಹೇಳಿ ಸಂಸ್ಕೃತಿ ಮತ್ತೆ ಅನನ್ಯ ಇಬ್ರು ಒಟ್ಟಿಗೆ ಶಾಪಿಂಗಿಗೆ ಹೋಗ್ತಾರೆ. ಅನನ್ಯ ಸ್ಕಾರ್ಫ್ ಕಟ್ಕೊಂಡಿದ್ರಿಂದ, ಯಾಕ ಅನನ್ಯ ಹಾಗೆ ಕವರ್ ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾಳೆ ಸಂಸ್ಕೃತಿ. ನನ್ಗೆ ಈ ಧೂಳ ಆಗಲ್ಲ ಸಂಸ್ಕೃತಿ, ಅದಕ್ಕೆ ಕವರ್ ಮಾಡ್ಕೊಂತೀನಿ ಅಂತಾಳೆ ಅನನ್ಯ. ಓಕೆ ಬಾ, ಮತ್ತೆ ಬೇಗನೆ ಮನೆಗೆ ಹೋಗ್ಬೇಕು ಅಂತ ಶಾಪಿಂಗ್ ಮಾಡೋಕೆ ಶುರು ಮಾಡ್ತಾರೆ.
ಇತ್ತ ಸಿದ್ಧಾರ್ಥ್, ಸಾಮ್ರಾಟ್, ಅಗಸ್ತ್ಯ ಮೂರು ಜನ ಸೇರಿ ಮಧುಮಿತಾಳನ್ನ ದಾಖಲಿಸಿದ್ದ ಹಾಸ್ಪಿಟಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋದ್ಮೇಲೆ ಸಿದ್ಧಾರ್ಥ್ ಯಾರು ಅಂತ ತಿಳಿದಿರೋದ್ರಿಂದ ನೇರವಾಗಿ ಹಾಸ್ಪಿಟಲ್ ಡೀನ್ ಬಳಿ ಹೋಗಿ ಮಧುಮಿತಾ ಮರಣ ಹೊಂದಿದ ದಿನಾಂಕ ಹೇಳಿ CCTV footage check ಮಾಡೋಕೆ ಹೇಳ್ತಾನೆ. ರೂಮಿಗೆ ಹೋದ ತಕ್ಷಣ ಅವನನ್ನ ಚೆಕ್ ಮಾಡೋಕೆ ಹೇಳ್ತಾನೆ. ಸಿದ್ಧಾರ್ಥ ಅಂದ್ಕೊಂಡಂತೆಯೇ ಫೋಟೇಜ್ ಇಲ್ಲದೆ ಇದ್ದಿದ್ರಿಂದ ಆ ವಾರದ ಪೂರ್ತಿ ಫುಟೇಜ್ ಬೇಕು ನನಗೆ ಅಂತ ಆರ್ಡರ್ ಮಾಡ್ತಾನೆ. ಅವನು ಸಿದ್ಧಾರ್ಥ್ ಧ್ವನಿಗೆ ಹೆದರಿ, ಸರ್, 2 ದಿನ ಟೈಮ್ ಬೇಕಾಗುತ್ತೆ ಅಂತ ಭಯದಿಂದ ಹೇಳ್ತಾನೆ. ಇನ್ನೂ ಫಾಸ್ಟ್ ಆಗಿ ಮಾಡೋಕ್ಕಾಗೋದಿಲ್ವಾ ಅಂತ ಕೇಳ್ತಾನೆ ಸಿದ್ಧಾರ್ಥ್. ನೋ ಸರ್, ಸಾರಿ ಅಂತ ಹೇಳ್ತಾನೆ ಆ ಸ್ಟಾಫ್. ಸಿದ್ಧಾರ್ಥ್ ಕೋಪದಿಂದ ಗಾಜಿನ ಟೇಬಲ್ ಬಲಿಯಾಗುತ್ತೆ. ಸಿದ್ಧಾರ್ಥ್ ಕೈ ಕೂಡ ಕಟ್ಟಾಗಿರುತ್ತೆ. ಸಾಮ್ರಾಟ್ ಮತ್ತೆ ಅಗಸ್ತ್ಯ ಗಾಬರಿಯಿಂದ ಅವನ ಕೈಗೆ ಬಟ್ಟೆ ಕಟ್ಟಿ ಪಕ್ಕದ ರೂಮಿಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ತಾರೆ. ಸಾಮ್ರಾಟ್ಗೆ ಕೆಲಸ ಇದೆ ಅಂತ ಹೇಳಿ ಆಫೀಸ್ಗೆ ಹೋಗೋ ಮೂಡಿಲ್ದೆ ಮನೆಗೆ ಬಂದು ತನ್ನ ರೂಮಿಗೆ ಹೋಗ್ತಾನೆ ಸಿದ್ಧಾರ್ಥ್. ಅವನಿಗೆ ತಲೆ ಪೂರ್ತಿ ಭಾರವಾಗಿದ್ರಿಂದ ಕೆಳಗಡೆಗೆ ಬಂದು ಕಿಚನ್ಗೆ ಹೋಗ್ತಾನೆ. ಅವನಿಗೆ ಸಂಸ್ಕೃತಿ ಸುಳಿವು ಎಲ್ಲೂ ಕಾಣಿಸ್ತಾ ಇದ್ದಿದ್ರಿಂದ ಕೆಲ್ಸದವಳಿಗೆ ಹೇಳಿ "I want strong coffee" ಅಂತ ಹೊರಗಡೆಗೆ ಬರ್ತಾನೆ. ಸಿದ್ಧಾರ್ಥ್ ಸಂಜೆವರೆಗೆ ಬರಲ್ಲ ಅನ್ಕೊಂಡು ಆರಾಮಾಗಿ ಮನೆಗೆ ಬಂದ ಸಂಸ್ಕೃತಿ ಅಲ್ಲಿ ಅವನನ್ನ ನೋಡಿ ಬಿಗಿ ಆಗ್ತಾಳೆ. ಅನನ್ಯ ಸಣ್ಣ ನಗು ನಕ್ಕು, ಸಿದ್ಧಾರ್ಥ್, 5 ನಿಮಿಷ ಮಾತಾಡ್ಬೇಕು ಅಂತ ಹೇಳಿ ಬ್ಯಾಗನ್ನ ಒಳಗಡೆ ಇಡೋಕ್ ಹೋಗ್ತಾಳೆ. ಇನ್ನೂ ಕಾಫಿ ಕೊಟ್ಟಿಲ್ಲ ಯಾಕೆ ಅಂತ ಗಟ್ಟಿಯಾಗಿ ಕಿರಿಚ್ತಾನೆ ಸಿದ್ಧಾರ್ಥ್. ಸಂಸ್ಕೃತಿ ಗಾಬರಿಯಿಂದ ಅಡ್ಗೆ ಮನೆಗೆ ಹೋಗಿ 5 ನಿಮಿಷದಲ್ಲಿ ಕಾಫಿ ಹಿಡಿದು ನಡ್ಗೋ ಕೈಗಳಿಂದ ತರ್ತಾಳೆ. ಅವನು ಕಾಫಿ ತೆಗೆದುಕೊಳ್ಳೋಕೆ ಕೈ ಮುಂದೆ ಇಟ್ಟಾಗ ಅವನ ಕೈಗೆ ಕಟ್ಟಿದ್ದ ಪಟ್ಟಿನ ನೋಡಿ ಕಣ್ಣೀರು ಹಾಕ್ತಾ, ಏನಾಯ್ತು ಸಿದ್ಧಾರ್ಥ್ ಅವ್ರೆ ಅಂತ ಅವನ ಕೈ ಹಿಡ್ಕೊಳ್ತಾಳೆ ಸಂಸ್ಕೃತಿ. ಅವನೇನೋ ಮಾತಾಡದೆ ಅವಳ ಮುಖದ ಕಡೆಗೆ ನೋಡ್ತಿದ್ರೆ ಅವನು ಬೈತಾನೆ ಅಂತ ಭಯದಿಂದ ಅವನ ಕೈ ಬಿಟ್ಟು ಕಾಫಿ ಕೊಡ್ತಾಳೆ. ಒಂದು ಸಿಪ್ ಕುಡಿದ ನಂತರ ಅವನ ತಲೆ ಭಾರ ಕಡಿಮೆ ಆದಂತೆ ಅನ್ನಿಸ್ತಿದ್ರೆ ಅನನ್ಯಗಾಗಿ ಕಾಯ್ತಾ ಕೂರ್ತಾನೆ. ಸ್ವಲ್ಪ ಸಮಯದ ನಂತರ ಅನನ್ಯ ಬಂದಾಗ ಸಂಸ್ಕೃತಿ ತನ್ನ ರೂಮಿಗೆ ಹೋಗ್ತಿದ್ದಾಗ ಅವಳನ್ನ ನಿಲ್ಲಿಸಿ ಪಕ್ಕದಲ್ಲಿ ಕೂರಿಸ್ಕೊಂಡು ಅವನ ಕಡೆಗೆ ನೋಡ್ತಾ, ಸಿದ್ಧಾರ್ಥ್, ನಿಮಗೆ ಗೊತ್ತಿರೋ ಹಾಸ್ಪಿಟಲ್ನಲ್ಲಿ ನನಗೆ ಜಾಬ್ ಕೊಡಿಸ್ತೀರಾ ಅಂತ ಕೇಳ್ತಾಳೆ ಅನನ್ಯ. ಮೊನ್ನೆ ಮಾತಾಡ್ಬೇಕು ಅಂದಿದ್ದ ವಿಷಯ ನೆನಪಾಗಿ ಸಿದ್ಧಾರ್ಥ್ ಅಂಕಲ್ಗೆ ಏನಾಯ್ತು ಅಂತ ಕೇಳ್ತಾನೆ. ಅನನ್ಯ ದುಃಖದಿಂದ ನೋಡಿ ಸ್ಪೈನಲ್ ಕಾರ್ಡ್ಗೆ ಪೆಟ್ ಬಿದ್ದಿದ್ದ ಸಿದ್ಧಾರ್ಥ್ ಅಂತ ಹೇಳ್ತಾಳೆ. ಹೇಗ್ ಬಿತ್ತು ಅನನ್ಯ ಅಂತ ಸಿದ್ಧಾರ್ಥ್ ಕೇಳಿದಾಗ ಗಾಬರಿನ ಮುಚ್ಚಿಟ್ಕೊಂಡು ಆಕ್ಸಿಡೆಂಟ್ ಆಯ್ತು ಸಿದ್ಧಾರ್ಥ್ ಅಂತಾಳೆ ಅನನ್ಯ. ಆಗ ಸಿದ್ಧಾರ್ಥ್ ಸ್ವಲ್ಪ ಯೋಚಿಸಿ, ಸರಿ, ನಮ್ಮ ಹಾಸ್ಪಿಟಲ್ನಲ್ಲೇ ಗೈನಿಕ್ ಆಗಿ ಸೇರ್ಕೋ ಅನನ್ಯ, ಬೇರೆ ಹಾಸ್ಪಿಟಲ್ ಯಾಕೆ ಅಂತ ಹೇಳ್ತಾನೆ.
ಆಗ ಅವಳು thank you Siddharth ಅಂತ ಹೇಳ್ತಾ ಮತ್ತೆ ಸ್ವಲ್ಪ ತಡಬಡಾಯಿಸಿ, ಸಿದ್ಧಾರ್ಥ್ ನಾನು ಬೇರೆ ಫ್ಲ್ಯಾಟ್ ತಗೊಂಡು ಇರ್ತೀನಿ ಅಂತ ಹೇಳ್ತಾಳೆ. ಆಗ ಸಿದ್ಧಾರ್ಥ್ ಗಂಭೀರವಾಗಿ, ಹುಡುಗಿ ನೀನು ಒಬ್ಬಂಟಿಯಾಗಿರೋದು ಸುರಕ್ಷಿತವಲ್ಲ, ಇಲ್ಲಿ ನಿನಗೇನಾದ್ರೂ ಪ್ರಾಬ್ಲಮ್ಮಾ ಅಂತ ಅವನು ಕೇಳಿದಾಗ ಅನನ್ಯ ಮಧ್ಯದಲ್ಲಿ ಮಾತಾಡಿ, ಹಾಗೇನೂ ಇಲ್ಲ ಸಿದ್ಧಾರ್ಥ್ ಅಂತ ನೊಂದ್ಕೊಂಡು ಹೇಳ್ತಾಳೆ. ಮತ್ತಿನ್ನೇನು, ಇಲ್ಲೇ ಇರು ಅನನ್ಯ ಅಂತ ಆರ್ಡರ್ ಮಾಡ್ದಂತೆ ಹೇಳಿ ತನ್ನ ರೂಮಿಗೆ ಹೋಗ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಹೊರಟು ಹೋದ್ಮೇಲೆ ಸಂಸ್ಕೃತಿ ಅನನ್ಯ ಕಡೆಗೆ ನೋಡಿ, ಏನು ಇಲ್ಲಿಂದ ಹೋಗ್ತೀಯಾ ಅಂತ ಕೋಪದಿಂದ ಕೇಳ್ತಾಳೆ. ಆಗ ಅನನ್ಯ ನಗ್ತಾ, ಇಲ್ಲ ಬಿಡು, ಇಲ್ಲೇ ಇರ್ತೀನಿ ಅಂತಾಳೆ. ಸರಿ ಬಾ ಲಂಚ್ ಮಾಡೋಣ ಅಂತ ಸುಮತಿ ಅವರನ್ನ ಕರೆಯೋಕ್ ಹೋಗ್ತಾಳೆ. ಸಿದ್ಧಾರ್ಥ್ ಕೈಗೆ ಪೆಟ್ಟು ಬಿದ್ದಿರೋದ್ ನೆನಪಾಗಿ ಅನನ್ಯ ಊಟನ ಪ್ಲೇಟ್ನಲ್ಲಿ ಇಟ್ರೆ ಸಣ್ಣ ನಗು ನೀಡಿ ಮೇಲೆ ತಗೊಂಡು ಹೋಗ್ತಾಳೆ ಸಂಸ್ಕೃತಿ. ಅವನ ರೂಮಿಗೆ ಬೆಕ್ಕಿನಂತೆ ಹೋಗಿ ನಿಧಾನವಾಗಿ ಬಾಗಿಲು ತೆರೀತಾಳೆ ಸಂಸ್ಕೃತಿ. ಬೆಡ್ ಮೇಲೆ ಸಿದ್ಧಾರ್ಥ್ ಮುಖದ ಮೇಲೆ ಕೈ ಇಟ್ಕೊಂಡು ಮಲಗಿರೋದು ಕಾಣಿಸುತ್ತೆ. ಅವಳು ಅವನನ್ನ ನೋಡಿ ಹೊರಗಡೆಗೆ ಹೋಗ್ತಿದ್ದಾಗ ಕಣ್ಣು ತೆರೀದೇನೆ ಏನ್ ತಂದೆ ಅಂತ ಕೇಳ್ತಾನೆ. ಸಂಸ್ಕೃತಿ ಹಿಂದೆ ತಿರುಗಿ ಶಾಕ್ ಆಗ್ತಾಳೆ. ಆಗ ಸಿದ್ಧಾರ್ಥ್ ಎದ್ದು ಕೂರ್ತಾನೆ. ನಿಮಗೆ ಊಟ ತಂದೆ, ತಿಂದಿಲ್ಲ ಅಲ್ವಾ ನೀವು ಅಂತಾಳೆ. ಅಲ್ಲಿಡು ಅಂತ ಸನ್ನೆ ಮಾಡಿದಾಗ ಸಂಸ್ಕೃತಿ ಸಿದ್ಧಾರ್ಥ್ ಕಡೆಗೆ ನೋಡ್ತಾ, ನೀವೇ ಹೇಗ್ ತಿಂತೀರಾ ಅಂತ ಕೇಳ್ತಾಳೆ. ಅವನು ಅವಳನ್ನೇ ದಿಟ್ಟಿಸಿ ನೋಡ್ತಿದ್ರೆ, ನಿಮ್ ಕೈಗೆ ಪೆಟ್ ಬಿದ್ದಿದೆ ಅಲ್ವಾ, ಹೇಗ್ ತಿಂತೀರಾ ಅಂತ ಕೇಳ್ತಾಳೆ ಸಂಸ್ಕೃತಿ. ಬಲಗೈಗೆ ಪೆಟ್ಟು ಬಿದ್ದಿದ್ರಿಂದ ಎಡ್ಗೈಯಿಂದ ಅವನು ಸ್ಪೂನ್ ಹಿಡಿದು ಅವಳ ಎದುರಿಗೆ ತಿಂತಿದ್ರೆ ತಿನ್ಸು ಅಂತ ಕೇಳ್ತಾನೇನೋ ಅಂತ ಮನ್ಸಲ್ಲಿ ಕನ್ಸು ಕಂಡಿದ್ದ ಆ ಹುಡ್ಗಿ, ಆದ್ರೆ ಆ ಕನ್ಸಿನ ಮೇಲೆ ಸಿದ್ಧಾರ್ಥ್ ತಣ್ಣೀರು ಎರಚಿದ್ರಿಂದ ಮುಖವನ್ನ ಕಳ್ಕೊಂಡಂತೆ ಕೆಳಗಡೆಗೆ ಹೋಗ್ತಾಳೆ ಸಂಸ್ಕೃತಿ. ಈ ಕಡೆ ಆಕಾಶ್ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಿರುವಾಗ ಅವನ PA John "May come in sir" ಅಂತ ಬರ್ತಾನೆ. ಎಸ್ ಅಂದ ಕೂಡ್ಲೆ ಅವನೊಳಗಡೆಗೆ ಬಂದು, ಸರ್ ಇಲ್ಲಿ ನೋಡಿ ನೀವು ಕೇಳಿದ ವ್ಯಕ್ತಿ ಅಂತ ಒಬ್ಬನನ್ನ ತೋರಿಸ್ತಾನೆ. ಆಕಾಶ್ ಅವನನ್ನ ನೋಡಿ, ಇಂಡಿಯಾದಲ್ಲಿ ಒಬ್ಬ ಹುಡುಗಿನ ಹುಡುಕ್ಬೇಕು, ನೀನು ಆ ಕೆಲಸ ಮಾಡ್ತೀಯಾ ಅಂತ ಕೇಳ್ತಾನೆ. ಆಗ ವ್ಯಕ್ತಿ ವಿನಯದಿಂದ, ಮಾಡ್ತೀನಿ ಸರ್, ಇಂಡಿಯಾದಲ್ಲಿ ನನ್ನ ಜನ ಇದ್ದಾರೆ, ಅವರು ಹುಡುಕಿ ಕೊಡ್ತಾರೆ, ಆಗುತ್ತೆ ಸರ್ ಅಂತ ಮುಜುಗರದಿಂದ ಹೇಳ್ತಾನೆ. ಆದ್ರೆ ಸ್ವಲ್ಪ ಹಣ ಹೆಚ್ಚಿಗೆ ಆಗುತ್ತೆ ಅಂತ. ಆಕಾಶ್ ಅವನ ಕಡೆಗೆ ನೋಡಿ 50 ಲಕ್ಷಗಳ ಚೆಕ್ ಮೇಲೆ ಸಹಿ ಮಾಡಿ ಕೊಡ್ತಾನೆ. ಅವನು ಆಶ್ಚರ್ಯದಿಂದ ಆ ಮೊತ್ತವನ್ನ ನೋಡಿ ಸಂತೋಷದಿಂದ ಆಕಾಶ್ಗೆ ನಮಸ್ಕಾರ ಮಾಡಿ ತನ್ನ ಜನರಿಗೆ ಫೋನ್ ಮಾಡೋಕೆ ಹೊರಗಡೆ ಹೋಗ್ತಾನೆ.
ಆಕಾಶ್ ಜಾನ್ ಕಡೆಗೆ ನೋಡಿ, 2 ತಿಂಗಳ ಸಮಯದಲ್ಲಿ ಅವಳನ್ನ ಹುಡ್ಕೋಕೆ ಹೇಳು ಜಾನ್, 2 ತಿಂಗಳು ಕಳೆದ್ರೆ ಅವರು ಈ ಭೂಮಿ ಮೇಲೆ ಇರಲ್ಲ ಅಂತ ಎಚ್ಚರಿಕೆ ಕೊಡು ಅಂತ ಸೀರಿಯಸ್ ಆಗಿ ಹೇಳ್ತಾನೆ. ಜಾನ್ಗೆ ಅನನ್ಯಾಳ ಫೋಟೋ ಕೊಟ್ಟು ಜಸ್ಟ್ 2 ಮಂತ್ಸ್ ಅಂತ ಮತ್ತೊಮ್ಮೆ ಎಚ್ಚರಿಕೆ ನೀಡಿ ತನ್ನ ಕೆಲಸದಲ್ಲಿ ತೊಡಗ್ತಾನೆ ಆಕಾಶ್. ಜಾನ್ ಹೊರಗಡೆಗೆ ಬಂದು ಆಕಾಶ್ ಹೇಳಿದ ಎಲ್ಲವನ್ನ ಸೀರಿಯಸ್ ಆಗಿ ಹೇಳಿ ಕೆಲಸ ಶುರು ಮಾಡೋಕೆ ಹೇಳ್ತಾನೆ. ಇತ್ತ ಸಾಮ್ರಾಟ್ ಅಗಸ್ತ್ಯಂಗೆ ರಾತ್ರಿ ಊಟಕ್ಕೆ ಇನ್ವೈಟ್ ಮಾಡ್ತಾನೆ. ಅಗಸ್ತ್ಯಂಗೆ ಕಾಲ್ ಬಂದಿದ್ರಿಂದ ಬೈಕ್ ನಿಲ್ಸಿ ಮಾತಾಡ್ತಾ ಮನೆಯೊಳಗಡೆ ಬರ್ತಿರ್ತಾನೆ ಅಗಸ್ತ್ಯ. ಅನನ್ಯ ಮತ್ತೆ ಸಂಸ್ಕೃತಿ ಮಾತಾಡ್ತಿರುವಾಗ ಸಂಸ್ಕೃತಿ ಮಾಡೋ ಜೋಕ್ಗಳಿಗೆ ಅನನ್ಯ ನಗ್ತಿರ್ತಾಳೆ. ಫೋನ್ನಲ್ಲಿ ಮಾತಾಡ್ತಿರೋ ಅಗಸ್ತ್ಯನಿಗೆ ಅನನ್ಯ ನಗು ಇಂಪಾಗಿ ಕೇಳಿದ್ರಿಂದ ಕಾಲ್ ಕಟ್ ಮಾಡಿ ಅವಳ ಕಡೆಗೆ ನೋಡ್ತಾನೆ ಅಗಸ್ತ್ಯ. ಅನನ್ಯ ಮುಖ ಅವನನ್ನ ಆಕರ್ಷಿಸ್ತಾ ಇದ್ರೆ ಅಗಸ್ತ್ಯ ಅವಳ ಕಡೆಗೆ ನೋಡ್ತಾ ನಿಂತು ಬಿಡ್ತಾನೆ. ಹಾಗೆ ಎಷ್ಟು ಹೊತ್ತು ನೋಡಿದ್ನೋ ಗೊತ್ತಿಲ್ಲ, ಆದ್ರೆ ಸಂಸ್ಕೃತಿ ನಗ್ತಾ ಬನ್ನಿ ಅಗಸ್ತ್ಯ ಅವ್ರೆ ಅಂದ ಕೂಡ್ಲೆ ಪ್ರಜ್ಞೆಗೆ ಬಂದವನು ನಗ್ತಾ ವಿಶ್ ಮಾಡಿ ಸೋಫಾದಲ್ಲಿ ಕೂರ್ತಾನೆ. ಸಂಸ್ಕೃತಿ ಹೋಗಿ ಸಿದ್ಧಾರ್ಥ್ ಮತ್ತೆ ಸಾಮ್ರಾಟ್ನನ್ನ ಕರೆದಾಗ ಮೂವರು ಫ್ರೆಂಡ್ಸು ಗಾರ್ಡನ್ ಅಲ್ಲಿ ಮೀಟಿಂಗ್ ನಡೆಸ್ತಿರ್ತಾರೆ. ಅವರು ಗಹನವಾದ ಚರ್ಚೆಯಲ್ಲಿರುವಾಗ ಸಂಸ್ಕೃತಿ ಊಟಕ್ಕೆ ಕರೆದ ಕೂಡ್ಲೆ ಸಿದ್ಧಾರ್ಥ್ ಕೋಪದಿಂದ ಎದ್ದು, ಇಲ್ಲಿ ಇಂಪಾರ್ಟೆಂಟ್ ವಿಷಯ ಮಾತಾಡ್ತಿದ್ರೆ ನೀನು ಊಟದ ಗೋಳೇನು ಅಂತ ಗಟ್ಟಿಯಾಗಿ ಕಿರ್ಚ್ತಾನೆ. ಅವಳು ಅವನ ಕಡೆ ಕಣ್ಣೀರಿನಿಂದ ನೋಡಿ, ಒಂದೇ ಸಲ ಕೊಂದ್ಬಿಡಿ ಸಿದ್ಧಾರ್ಥ್ ಅವ್ರೆ, ನೀವು ಹೀಗೆ ಕೋಪ ತೋರಿಸ್ತಿದ್ರೆ ನನ್ ಮೇಲೆ ನಂಗೆ ಬೇಸರ ಬರ್ತಿದೆ ಅಂತ ಹೇಳಿ ದುಃಖದಿಂದ ರೂಮಿಗೆ ಹೋಗ್ತಾಳೆ. ಸಾಮ್ರಾಟ್ ಏನೂ ಮಾತಾಡದೆ ಒಳಗಡೆ ಹೋಗ್ತಾನೆ. ಅಗಸ್ತ್ಯ ಸಿದ್ಧಾರ್ಥ್ ಕಡೆಗೆ ನೋಡಿ, ಅವಳ ತಪ್ಪೇನೂ ಇಲ್ಲ ಅಲ್ವಾ, ಯಾಕೆ ಅವಳ ಜೊತೆಗೆ ಹಾಗೆ ಬಿಹೇವ್ ಮಾಡ್ತೀಯಾ ಅಂತ ಕೇಳ್ತಾನೆ. ಸಿದ್ಧಾರ್ಥ್ ಅಗಸ್ತ್ಯನ ಕಡೆಗೆ ನೋಡಿ ಸಣ್ಣಗೆ ನಗು ನಕ್ಕು ಒಳಗಡೆಗೆ ಹೋಗ್ತಾನೆ. ಸಿದ್ಧಾರ್ಥ್ ನಗುವನ್ನ ಕಂಡು ಗೊಂದಲದಲ್ಲಿ ಬೀಳೋದು ಅಗಸ್ತ್ಯನ ಸರತಿಯಾಗಿತ್ತು ಈಗ. ಸಂಸ್ಕೃತಿ ಅಳ್ತಾ ಮೇಲ್ ಹೋದಾಗ ಸುಮತಿ ಅವರು ಗಾಬರಿಯಾಗಿ ಅನನ್ಯಾಗೆ ನೋಡು ಏನಾಯ್ತು ಅಂತ ಹೇಳಿ ಮೇಲ್ ಹೋಗೋಕೆ ಹೇಳ್ತಾರೆ. ಅನನ್ಯ ಗಾಬರಿಯಿಂದ ಸರಿ ಅಂತ ಹೇಳಿ ಸಂಸ್ಕೃತಿ ರೂಮಿಗೆ ಹೋಗ್ತಾಳೆ. ಸಂಸ್ಕೃತಿ ತನ್ನ ಮೊಣಕಾಲುಗಳ ಮಧ್ಯೆ ತಲೆ ಇಟ್ಕೊಂಡು ಅಳ್ತಿರ್ತಾಳೆ. ಸಂಸ್ಕೃತಿ ಯಾಕೆ ಅಳ್ತಿದ್ಯಾ ಅಂತ ಅನನ್ಯ ಕೇಳ್ತಾಳೆ. ಸಂಸ್ಕೃತಿ ಕಣ್ಣೀರು ಒರೆಸ್ಕೊಂಡು, ಏನಿಲ್ಲ ಅನನ್ಯ, ನೀನ್ ಕೆಳಗಡೆ ಹೋಗು, ನಾನು ಸ್ವಲ್ಪ ಹೊತ್ತಿನಲ್ಲಿ ಬರ್ತೀನಿ ಅಂತ ಹೇಳ್ತಾಳೆ. ಅವಳ ಪರ್ಸನಲ್ ವಿಷಯದಲ್ಲಿ ಒತ್ತಾಯ ಮಾಡೋದು ಸರಿಯಲ್ಲ ಅಂತ ತಿಳಿದು, ಬೇಗ ಬಾ ಸಂಸ್ಕೃತಿ, ಅತ್ತೆ ಗಾಬರಿ ಪಡ್ತಿದ್ದಾರೆ ಅಂತ ಹೇಳಿ ಅನನ್ಯ ಕೆಳಗಡೆ ಹೋಗ್ತಾಳೆ.
ಕೆಳಗಡೆಗೆ ಬರ್ತಿರೋ ಅನನ್ಯಾಳನ್ನ ಏನಾಯ್ತು ಅನ್ನುವಂತೆ ಸುಮತಿ ಅವರು ನೋಡಿದಾಗ ಅವಳು ಸ್ವಲ್ಪ ಹೊತ್ತಿನಲ್ಲೇ ಕೆಳಗಡೆ ಬರೋದಾಗಿ ಹೇಳಿದಾಳೆ ಅಂತ ಹೇಳ್ತಾಳೆ ಅನನ್ಯ. ಸಿದ್ಧಾರ್ಥ್ ವರ್ತನೆಯಿಂದ ಸಂಸ್ಕೃತಿಯನ್ನ ನೋಯಿಸೋದು ಸಿದ್ಧಾರ್ಥ್ ಒಬ್ನೇ ಆಗಿರೋದ್ರಿಂದ ಸುಮತಿ ಅವರು ಮನಸ್ಸಿನಲ್ಲೇ ದುಃಖ ಪಡ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಸಂಸ್ಕೃತಿ ಮುಖ ತೊಳ್ಕೊಂಡು ಕೆಳಗಡೆ ಬರ್ತಾಳೆ. ಅಷ್ಟರಲ್ಲಿ ಎಲ್ರೂ ಊಟ ಮಾಡ್ತಿರ್ತಾರೆ. ಅವಳು ನಗ್ತಾ ಬಡಿಸ್ತಾಳೆ. ಅನನ್ಯ ಕೂಡ ಬಡಿಸ್ತಿದ್ದಾಗ ಸಂಸ್ಕೃತಿ ಅವಳನ್ನ ಬಲವಂತವಾಗಿ ಕೂತು ಊಟ ಮಾಡುವಂತೆ ಹೇಳ್ತಾಳೆ. ಅಲ್ಲಿ ಎಲ್ರಿಗೂ ಸಂಸ್ಕೃತಿಯ ಪರಿಸ್ಥಿತಿ ಅರ್ಥ ಆದ್ರೂ ಅವರು ಮೌನವಾಗಿ ಊಟ ಮಾಡಿ ತಮ್ಮ ತಮ್ಮ ರೂಮುಗಳಿಗೆ ಹೋಗ್ತಾರೆ. ಸಂಸ್ಕೃತಿಗೆ ಏನು ತಿನ್ಬೇಕು ಅಂತ ಮನಸ್ಸಾಗದೆ ತನ್ನ ರೂಮಿಗೆ ಹೋಗಿ ಸೋಫಾದಲ್ಲಿ ಮಲಗ್ತಾಳೆ. ಯಾಕೆ ಸಿದ್ಧಾರ್ಥ್ ನೀವು ನನ್ನನ್ನು ಅಷ್ಟೊಂದು ದ್ವೇಷಿಸ್ತೀರಾ? ಮಧುಮಿತಾ ಅಕ್ಕನನ್ನ ನಾನು ಕೊಂದಿಲ್ಲ ಅಂತ ನಿಮಗೆ ಗೊತ್ತಾಗಿದೆ ಅಲ್ವಾ? ಇನ್ನೂ ನನ್ನ ಮೇಲಿನ ಕೋಪ ಹೋಗಿಲ್ವಾ? ಪ್ರೀತಿಸ್ದವನು ಅಸಹ್ಯದಿಂದ ನೋಡಿದ್ರೆ ಎಷ್ಟು ನೋವಾಗುತ್ತೆ ಅಂತ ನಿಮಗೆ ಗೊತ್ತಿಲ್ಲ ಸಿದ್ಧಾರ್ಥ್. ನೀವು ನನ್ನನ್ನು ಪ್ರೀತಿಸ್ತಿದ್ರು ಪರವಾಗಿಲ್ಲ, ಆದ್ರೆ ದಯವಿಟ್ಟು ಕೋಪವಾಗಿ ಇರಬೇಡಿ ಅಂತ ಕಣ್ಣೀರು ಹಾಕ್ತಾ ಎಷ್ಟೋ ಹೊತ್ತಿಗೆ ನಿದ್ರೆಗೆ ಜಾರ್ತಾಳೆ. ಆ ರಾತ್ರಿ ಸಿದ್ಧಾರ್ಥ್ ಗಾರ್ಡನ್ನಲ್ಲಿಯೇ ಕುಳಿತು ಕಾಲ ಕಳೀತಾನೆ. ಆ 2 ದಿನ ಸಂಸ್ಕೃತಿ ಸಿದ್ಧಾರ್ಥ್ ಜೊತೆಗೆ ಮುಖ ಸಿಂಡರಿಸ್ಕೊಂಡೇ ಇರ್ತಾಳೆ. ಸಿದ್ಧಾರ್ಥ್ ಬೆಳಗ್ಗೆ ಆಫೀಸ್ಗೆ ರೆಡಿ ಆಗ್ತಿದ್ದಾಗ, ಸಿದ್ಧಾರ್ಥ್ ಅವರೇ, ನಾನು ನಿಮ್ ಜೊತೆಗೆ ಒಂದು ವಿಷಯ ಮಾತಾಡಬೇಕು ಅಂತ ಹೇಳ್ತಾಳೆ ಸಂಸ್ಕೃತಿ. ಸಿದ್ಧಾರ್ಥ್ ಕಣ್ಣಲ್ಲೇ ಏನು ಅನ್ನುವಂತೆ ಸನ್ನೆ ಮಾಡಿ ನೋಡ್ತಾ ಕೇಳ್ತಾನೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನು ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನು ಕೇಳಿ.